ಮದರಿ ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಮುದ್ದೇಬಿಹಾಳ ತಾಲೂಕಿನ ಮದರಿ ಗ್ರಾಮದಲ್ಲಿ ಸೋಮವಾರ ರಾತ್ರಿ ಹನ್ನೆರಡು ಗಂಟೆಗೆ ಶ್ರೀ ಗ್ರಾಮ ದೇವತೆಯನ್ನು ಗಂಗಾಸ್ಥಳಕ್ಕೆ ಕರೆದೊಯ್ಯಲಾಯಿತು. ಮಂಗಳವಾರ ಬೆಳಗ್ಗೆ ಕೃಷ್ಣಾ ನದಿಯ ದಡದಲ್ಲಿ ದೇವಿಯ ಪೂಜೆ ಮುಗಿದ ನಂತರ ಗ್ರಾಮ ದೇವತೆ ರಥ ಏರಿದಳು. ಊರಿನ ಪ್ರಮುಖ ಭಕ್ತರು ರಥದ ಹಿಂದೆ ದೀರ್ಘದಂಡ ನಮಸ್ಕಾರ ಹಾಕುತ್ತಾ ಬರುತ್ತಿದ್ದರು. ಮೆರವಣಿಗೆ ಸಾಗಿತು. ಹಲಗೆ, ಮಜಲು, ಗೊಂಬೆಗಳ ಕುಣಿತ, ಜೋಗತಿಯರ ನೃತ್ಯ, ಡೊಳ್ಳಿನ ವಾಲಗ, ಡಿಜೆ, ಯುವಕರು ಕುಣಿದು ಕುಪ್ಪಳಿಸಿ ವಾದ್ಯ ವೈಭೋಗಗಳೊಂದಿಗೆ ನಡೆಯಿತು. ಶ್ರೀ ದೇವಿಯನ್ನು ಅಲಂಕೃತ ಮಂಟಪದಲ್ಲಿ ಕೂರಿಸಲಾಯಿತು. ನಂತರ ಕಳಸಾರೋಹಣ, ನಂತರ ಗ್ರಾಮದ ಗಣರಾಜ್ಯ ಶ್ರೀಮಂತ ಚನ್ನಬಸವರಾಜ ನಾಡಗೌಡ ಇವರಿಂದ ಶ್ರೀದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿತು. ಬಂದಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನ ಅನ್ನಪ್ರಸಾದ, ಸಂಜೆ ನಾಲ್ಕು ಗಂಟೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದ ಮೊದಲ ಮೂರು ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ. ಇದೇ ರೀತಿ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಮಾಳಿಂಗರಾಯನ ಡೊಳ್ಳಿನ ಗಾಯನ ಸಂಘ ಹಂಚಿನಾಳ ತಾಲೂಕು ಇಂಡಿ ಇವರಿಂದ ಶ್ರೀ ಮಾಯಮ್ಮ ದೇವಿಯ ಚರಿತ್ರೆ ಜರುಗುವುದು. ಈ ರೀತಿ ಕಾರ್ಯಕ್ರಮ ನಡೆಯಿತು. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಊರಿನ ಗುರು ಹಿರಿಯರು, ಯುವಕರು ಸೇರಿಕೊಂಡು ಜಾತ್ರೆಯನ್ನು ಯಶಸ್ವಿಗೊಳಿಸಿದರು. ವರದಿ Shivaraja S Hugara, N K S T V four, Muddebihal.